ಇವತ್ತಿನ ದಿವಸ ಯಾವಾಗಲೂ ಬಿಜೆಪಿ ಸರ್ಕಾರ ಒಂದು ಸಂವಿಧಾನ ವಿರೋಧ ಮಾಡುತ್ತಾ ಬಂದಿರ್ತದೆ. ಆ ಸಂವಿಧಾನ ಯಾವತ್ತು ಅವರ ವಿಚಾರ ಏನೈತಂದ್ರೆ ಸಂವಿಧಾನ ಬದಲಾವಣೆ ಮಾಡಬೇಕು, ಸಂವಿಧಾನ ಬದಲಾವಣೆ ಮಾಡಿ ಎಲ್ಲರಿಗೂ ಸಮಾನ ತರುವಂಥ, ಅಂದರೆ ಎಲ್ಲರೂ ಹಿಂದುಳಿದ ದಲಿತರು ಆಗಿರ್ಬೋದು ಅಥವಾ ಉನ್ನತ ವರ್ಗದವರಾಗಿರ್ಬೋದು, ಬ್ರಾಹ್ಮಣ ಸಮಾಜದವರು ಎಲ್ಲರೂ ಒಂದೇ ಅನ್ನೋ ಒಂದು ವಿಚಾರ. ಅದು ವಿರೋಧೇ ಬಿಜೆಪಿ ಸರ್ಕಾರಕ್ಕೆ. ಅಂತ ಒಂದು ಸನ್ನಿವೇಶ ಇಟ್ಕೊಂಡು ಇವತ್ತು ದಿವಸ ಒಬ್ಬ ಈ ಒಂದು ನಮ್ಮ ದೇಶದ ಒಬ್ಬ ನಾಯಕ ರಾಹುಲ್ ಗಾಂಧಿ ಅವರಿಗೆ ಸಂವಿಧಾನಿ ವಿರೋಧಿ ನಾಯಕ ಅನ್ನೋ ಒಂದು ವಿಚಾರ, ಒಂದು ಏನು ಪಟ್ಟ ಕಟ್ಟಿದ್ದಾರೆ. ಅದು ನಿಜವಾಗ್ಲೂ ಈ ಬಿಜೆಪಿ ಸರ್ಕಾರ ಒಂದು ಕುತಂತ್ರ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಇರುವುದೇ ವಿಶೇಷವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ನ್ಯಾಯ ಕೊಡಿಸ್ಲಿಕ್ಕೆ ಒಂದು ಕಾಂಗ್ರೆಸ್ ಸರ್ಕಾರ ಐತಿ. ಅಂತ ಒಂದು ವಿಚಾರಗಳು ಸಹಿತ ರಾಹುಲ್ ಗಾಂಧಿ ಅವರಲ್ಲಿ ಐತಿ. ಆ ಒಂದು ಉದ್ದೇಶಪೂರ್ವಕವಾಗಿ ಒಂದು ರಾಹುಲ್ ಗಾಂಧಿ ಅವರಿಗೆ ಒಂದು ತಪ್ಪು ಚುಕ್ಕಿಯನ್ನ ಇಟ್ಟು ಇದು ದೇಶಾದ್ಯಂತ ಒಂದು ಅವ್ರ ಮೇಲೆ ಒಂದು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ಬಿಜೆಪಿ ಸರ್ಕಾರಕ್ಕೆ ನಾವು ಇವತ್ತಿನ ದಿವಸ ಧಿಕ್ಕಾರವನ್ನ ನಾವೆಲ್ಲ ಮಾಡಲಿಕ್ಕೆ ಇವತ್ತಿನ ರಾಜ್ಯಾದ್ಯಂತ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಉಗ್ರವಾದಂಥ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಮತ್ತು.